ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಈ ವಿಡಿಯೋ ಟಾಪಿಕ್ ಏನಪ್ಪಾ ಅಂದ್ರೆ ಕೆಲವೊಂದು ಕ್ಲಿಪ್ಸ್ ಬಂದಿದೆ. ಸೊ ಆ ಕ್ಲಿಪ್ಸ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ, ಆಯ್ತಾ? ಸೊ ಅದಾದ್ಮೇಲೆ ನೀವು ಡಿಸೈಡ್ ಮಾಡಿ. ಮತ್ತೆ ಕೆಲವೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಕನ್ನಡಿಗರಾಗಿ ನೀವು ಹೇಳ್ತಿದ್ರಲ್ಲ, ನಿಮಗೆ ಕಾಂಪಿಟೇಷನ್ ಬರುತ್ತಲ್ಲ ಸರ್, ಯಾಕೆ ನೀವು ವಿಡಿಯೋ ಮಾಡಾಕ್ತೀರಾ ಇನ್ಕಮ್ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ನೀವು ಕ್ಲಿಪ್ನ ನೋಡಿದ್ಮೇಲೆ ನಿಮ್ಗೊಂದು ಐಡಿಯಾ ಬರುತ್ತೆ.
ओ पूरा हिंदी वाला ये।
हाँ, सभी हिंदी वाला है।
ओ।
अभी और ऑटो तो बिहार चला गया।
हाँ।
वो हिंदी वाला की ऑटो नहीं चलाने देता ना।
वो पूरा स्ट्राइक है।
हाँ, अच्छा, इसलिए हिंदी वाला स्ट्राइक डाल दिया है।
सभी हिंदी वाला है क्या?
सभी हिंदी वाला है।
वो पूरा पूरा आदमी कितना ऑटो पूरा हिंदी आदमी इधर इधर का।
आदमी है, ऑटो पूरा आएगा तो पूरा फील्ड भर जाएगा।
अभी ऑटो सब घर पे लगाया है ना।
हाँ।
एक ऑटो में 4-5 आदमी आया है ऐसा बैठकर।
हाँ हाँ।
सभी आदमी ऑटो लेकर नहीं आया।
ओ ओके ओके।
वो देखो वहाँ पे दो दो तीन तीन आ रहा है ऑटो में बैठ के।
ओ देखो कितना आदमी है, दो आदमी तीन आदमी है ऑटो में, एक आदमी।
ಇದು ನೋಡ್ಬೋದು, ಇದೆಲ್ಲ ಬಂದು ಹೊರ ರಾಜ್ಯದಿಂದ ಬಂದಿರೋಂಥ ಆಟೋಗಳು. ಹೆಂಗೆ ಅವ್ರು ಒಗ್ಗಟ್ಟಿಂದ ಗಾಡಿನ ಗ್ರೌಂಡಲ್ಲಿ ಹಾಕ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಈ ವಿಡಿಯೋ ಮಾಡಿದ್ದು ನಾನಲ್ಲ, ಸರಿನಾ? ಸೊ ನನಗೊಂದು ಒಬ್ಬರು ನನ್ನ ಸ್ನೇಹಿತರೊಬ್ರು ಕಳಿಸ್ಕೊಟ್ಟಿದ್ದು ನನಗೆ. ಇದು ಬಂದು ಜಸ್ಟ್ ಸ್ಯಾಂಪಲ್ ಆಯಿತಾ? ಇದು ನೋಡ್ಬೋದು ನೀವು, ಜಸ್ಟ್ ಸ್ಯಾಂಪಲ್ ಇದು. ಈ ಗಾಡಿಗಳೆಲ್ಲ ನಿಂತಿರೋ ಎಲ್ಲ ಹೊಸ ಹೊಸ ಗಾಡಿ, ಎಲ್ಲ CNG ಗಾಡಿಗಳು ನೋಡ್ರಿ. ಸೊ ನಾವು ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಇದ್ದು ನೀವು ಭಯ ಪಡ್ತೀರಾ. ನೋಡ್ರಲ್ಲ, ಸೊ ನೋಡಿ, ಎಲ್ಲೆಲ್ಲಿಂದನೋ ಬಂದು, ಅಂದ್ರೆ ಬೇರೆ ರಾಜ್ಯಗಳಿಂದ ಬಂದು ಅವ್ರು ಇಲ್ಲಿ ಡ್ಯೂಟಿ ಮಾಡ್ಕೊತಾ ಇದ್ದಾರೆ, ರಾಜಾರೋಷವಾಗಿ ಡ್ಯೂಟಿ ಮಾಡ್ತಿದ್ದಾರೆ, ಸರಿನಾ? ಸೊ ಇದಕ್ಕೆಲ್ಲ ರೀಸನ್ ಏನು? ಸೊ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಕರ್ನಾಟಕದಲ್ಲಿ ಭಾಷೆ ನೆಲ ಎಲ್ಲ ಗೊತ್ತಿದ್ದು ನೀವ್ ಯಾಕೆ ಹೆದರ್ತೀರ್ರಿ ಇಲ್ಲಿ ಬಂದು ಡ್ಯೂಟಿ ಮಾಡಕ್ಕೆ? ದುಡೀರಿ, ಬರ್ರಿ ಫಸ್ಟು. ನನಗೆ ಕೆಲವೊಂದು ಕಮೆಂಟ್ಸ್ ಎಲ್ಲ ಹಾಕ್ತಿದ್ರಿ, ನಿಮ್ ಕಾಂಪಿಟೇಷನ್ ಆಗಲ್ವಾ ಏನು ಅಂತ ಅಂದ್ಬಿಟ್ಟು. ನಾನು ಇದೇ ಆಟೋದಲ್ಲೇನೆ ನಾನು ಅನ್ನ ತಿಂತಿರೋದು. ಕಾಂಪಿಟೇಷನ್ ಆಗ್ಬೋದು, ಬಟ್ ಏನಂದ್ರೆ ಒಬ್ಬ ಕನ್ನಡಿಗನೇ ಬೆಳೀತಾನೆ. ಇವಾಗ ನೋಡಿ, ಇದು ಬರೀ ಇದು ಸ್ಯಾಂಪಲ್ ಅಷ್ಟೇ ಆಯ್ತಾ? ಈ ವಿಡಿಯೋ ಸ್ಯಾಂಪಲ್ ಇದು. ಇನ್ನೂ ಹೇಳ್ಬೇಕು ಅಂತಂದ್ರೆ ಇನ್ನೂ ಕ್ಯಾಬ್ಗಳಲ್ಲಿದ್ದಾರೆ, ಕ್ಯಾಬಲ್ಲಿ, ಮತ್ತೆ ಇಲ್ಲಿ ನುಗ್ಗಿ ಬಾಯ್ಸ್ ಫುಡ್ ಡೆಲಿವರಿ ಮಾಡ್ತಾರಲ್ಲ ಆನ್ಲೈನ್, ಅದರಲ್ಲಿ, ಮತ್ತೆ ಲಾರಿ ಫೀಲ್ಡ್ಗಳಲ್ಲಿ ಎಷ್ಟು ಜನ ಬೇಕು, lorry field, bus field, private ಬಸ್ಗಳೆಲ್ಲ ಓಡ್ತಿರೋದು ಏನ್ ಕನ್ನಡದವರೇ ಓಡಿಸ್ತಿದಾರೆ ಅನ್ಕೊಂಡಿದೀರಾ? ಇದು ಜಸ್ಟ್ ನಿಮ್ಗೆ ಕಾಣ್ತಿರೋದು ಆಟೋ. ಇವಾಗ ಈ ಕ್ಲಿಪ್ಗಳು ಹಾಕಿದ್ಮೇಲೆ ನೀವು ನೋಡ್ತಿದ್ದೀರಾ. ಇವಾಗ ಕೆಲವೊಬ್ರೆಲ್ಲ ಬಂದು ಇವಾಗ ಇವಾಗ ವಿಡಿಯೋ ಎಲ್ಲ ಮಾಡಿ ಸೊ ಫೇಸ್ಬುಕ್ ಅಲ್ಲಿ ಇಲ್ಲೆಲ್ಲ ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ಗೊತ್ತಾಗ್ತಾ ಇದೆ. ಸೊ ಇದು ಇವಾಗಂದಲ್ಲ, ಇದು ಸುಮಾರು 2-3 ವರ್ಷದಿಂದ ನಡ್ಕೊಂಡ್ ಬರ್ತಿದೆ, ಸರಿನಾ? ಸೊ ಅವಾಗಿಂದನೇ ನನಗೆ ಗೊತ್ತು. ಸೊ ನಮ್ಮ ಫ್ರೆಂಡ್ ಒಬ್ರು ಏನೋ ಹಿಂಗೆ ದುಡಿಮೆ ಇಲ್ಲ, ಕಷ್ಟ, ಮನೇಲಿ ಕಷ್ಟ ಅಂದ್ಬಿಟ್ಟು ಸೂಸೈಡೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವತ್ತು ನಾನು ಡಿಸೈಡ್ ಮಾಡಿದೆ, ನನ್ನ ಚಾನಲ್ ಮಾಡ್ತಿದ್ದೀನಿ, ಯೂಟ್ಯೂಬಲ್ಲಿ ಚಾನಲ್ ಮಾಡಿದ್ದೀನಿ ಅಂತಂದ್ರೆ ಇದರಿಂದನೇ ಯಾರಿಗಾದ್ರೂ ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಸೊ ನಾನು ಅವತ್ತಿಂದ ವಿಡಿಯೋ ಹಾಕಕ್ ಟ್ರೈ ಮಾಡ್ತಾ ಇರೋದು. ಸೊ ನನ್ನ ದುಡಿಮೆ ಯಾಕೆ ನೀವು ತೋರಿಸ್ತೀರಾ ಅಂತ ಒಂದು ಕಮೆಂಟ್ ಕೂಡ ನಾನು ಕೆಟ್ಟ ಕೆಟ್ಟದಾಗೆ ಮಾಡಿದೀರಾ, ಸರಿನಾ? ಬಟ್ ನನಗೆ ಬಂದು ಇಲ್ಲಿ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ಇವ್ರುಗಳು ಪ್ರಶ್ನೆ ಮಾಡ್ರಿ, ಆಮೇಲೆ ಬಂದು ನನ್ನ ವಿಡಿಯೋಗೆ ಕಮೆಂಟ್ ಹಾಕಿ. ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಅನ್ನೋದು, ಬಾಯಿಗೆ ಬಂದಂಗೆ ಮಾತಾಡೋದು ಒಳ್ಳೇದಲ್ಲ, ಸರಿನಾ? ಯಾವತ್ತೂ ತಿಳ್ಕೊಳ್ಳಿ, ಒಬ್ಬ ಕನ್ನಡಿಗನಿಗೆ ಇನ್ನೊಬ್ಬ ಕನ್ನಡದವನೇ ಹೆಲ್ಪ್ ಮಾಡ್ಬೇಕೇ ಹೊರ್ತು ಬ್ಯಾರೆ ಯಾರೋ ಬಂದು ಮಾಡೋದಿಲ್ಲ. ಹಿಂಗೆ ನನ್ನ ಕಾಲು ಎಳೆಯೋ ಬದಲು ಏನೋ ನಿಮ್ಗೆ ಗೊತ್ತಿರೋ ಒಳ್ಳೆ ಕೆಲ್ಸನ ಮಾಡಿ. ಅದು ಬಿಟ್ಟು ಬಂದು ನನ್ನ ಕಾಲ್ ಎಳ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಏನು ಯೂಸ್ ಆಗಲ್ಲ. ಕಾಲ್ ಎಳೆದ್ರೆ ಕಾಲ್ ಕೆಳಗಿರ್ತೀರ. ಸೊ ಕಾಲ್ ಎಳೆಯೋದನ್ನ ಬಿಟ್ಟು ಇಂಥವ್ರು ಮಾಡ್ತಿದಾರಲ್ಲ, ಇವ್ರಿಗೆ ಹೋಗಿ ಪ್ರಶ್ನೆ ಮಾಡಿ, ಅದಾದ್ಮೇಲೆ ಬಂದು ನನಗೆ ಮಾತಾಡಿಸಿ, ಸರಿನಾ? ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇಷ್ಟೆಲ್ಲ ಹೆಂಗ್ ನಡೀತಾ ಇದೆ ಬೆಂಗಳೂರಲ್ಲಿ. ಸೊ ನೀವು ಸರ್ ನಾವು ಬಂಡವಾಳ ಹಾಕಕ್ ಭಯ ಆಗ್ತಿದೆ ಸರ್, ಹಂಗೆ ಸರ್, ಇದು ಸರ್ ಅಂತ ಏನ್ರಿ ಲಾಸ್ ಆದ್ರೆ ಆಗ್ಲಿ ಬಿಡ್ರಿ, ಎಷ್ಟೇ ಒಂದು 50-60 ಸಾವಿರ ರೂಪಾಯಿ ಲಾಸ್ ಆಗ್ಬೋದು, ಅದು ಕಮ್ಮಿ ದುಡ್ಡು ಅಂತ ನಾನು ಹೇಳ್ತಿಲ್ಲ, ಸರಿನಾ? ಬಟ್ ಏನಂದ್ರೆ ಅದೊಂಥರ ಕಿಚ್ಚು ರೋಷ ಅಂತ ಹೇಳ್ಬೋದು, ಅದು ಮೈಂಡ್ ಒಳಗೆ ಇದೆ. ಯಾಕಂದ್ರೆ ಹೊರ ರಾಜ್ಯದಿಂದ ಬಂದು ಬದುಕ್ತಾ ಇದಾರೆ, ನೀವು ಇಲ್ಲೇ ಕನ್ನಡಿಗರು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನೀವ್ ಯಾಕೆ ಮುಂದೆ ನೀವು ಇದೊಂದು ಫೀಲ್ಡ್ ಮಾತ್ರ ನೋಡ್ತಾ ಇದ್ದೀರಾ? ಇಲ್ಲೇ ಕಂಪ್ನಿಗಳಲ್ಲಿ, ಬೆಂಗಳೂರಲ್ಲಿ IT ಕಂಪ್ನಿಗಳಲ್ಲಿ ಕೆಲಸ ಮಾಡ್ಕೊಂಡು ಹೋಟ್ಲು ರೆಸ್ಟೋರೆಂಟ್ ಎಲ್ಲ ನಡೆಸ್ತಾ ಇದ್ದಾರೆ, ಈ ಕೆಫೆ ಎಲ್ಲ ನಡೆಸ್ತಿದ್ದಾರೆ. ಇವರೆಲ್ಲ ಯಾರು? ಇವರು ನಾರ್ತ್ ಕಡೆಯಿಂದಾನೇ ಬಂದಿರೋದು. ನೀವು ಕೆಲವೊಂದು ಏರಿಯಾದಲ್ಲಿ ಮಾತ್ರನೇ ಫುಟ್ಪಾತ್ ಅಲ್ಲಿ ಅಲ್ಲಿ ಇಲ್ಲಿ ನೀವು ನೋಡ್ತೀರಾ ನಮ್ ಕನ್ನಡದವ್ರು ನಡ್ಸೋದು. ನೀವು ಒಳ್ಳೊಳ್ಳೆ ಕೆಫೆ ಈ ಕಡೆ ಕೆಲವೊಂದು ಏರಿಯಾ ಕಡೆಗೆ ಬನ್ನಿ, ಓನರ್ ಅಂತ ಯಾರಂತ ಕೇಳಿ, ಪಬ್ ನಡೆಸ್ತಿರೋದು ಯಾರಂತ ಕೇಳ್ರಿ. ಈ ರೆಸ್ಟೋರೆಂಟ್ಗಳೆಲ್ಲ ನಾನು ಹಳೆ ವಿಡಿಯೋದಲ್ಲೆಲ್ಲಾನು ಹೇಳ್ಕೊಟ್ಟಿದ್ದೀನಿ. ಸೊ ನಾನು ನಿಮ್ಗೆ ಎಲ್ಲ ಓಪನ್ ಆಗಿ ಬಂದು ನಾನು ಇಲ್ಲಿ ಪಬ್ಲಿಕ್ ಅಲ್ಲಿ ವಿಡಿಯೋ ಮುಖಾಂತರವಾಗಿ ನಾನು ಹೇಳಕ್ ಆಗಲ್ಲ. ಸ್ವಲ್ಪ ನೀವು ಕೂಡ ಯೋಚನೆ ಮಾಡಿ, ಸರಿನಾ? ಇನ್ ಕೆಲವೊಬ್ರೆಲ್ಲ ಕಾಲ್ ಎಳೆಯೋರು ಇದ್ದೀರಲ್ಲ, ಕಾಲ್ ಎಳೆಯೋದ್ರಿಂದ ಏನು ಯೂಸ್ ಇಲ್ಲ, ಕಾಲ್ ಹತ್ರ ಇರ್ತೀರಾ. ಸೊ ಮುಂದೆ ಬನ್ನಿ, ಏನಾಗ್ತಿದೆ ಏನು ಅಂತ ಒಂದು ತಿಳ್ಕೊಳ್ಳಿ, ಆಮೇಲೆ ಬಂದು ಮಾತಾಡಿ. ಸುಮ್ನೆ ಯಾರೋ ಏನೋ ಹೇಳಿದ್ರು, ಏನೋ ಕೇಳಿದ್ವಿ, ಎಲ್ಲೋ ಏನೋ ಕೇಳಿಸ್ಕೊಂಡೆ, ಬಂದು ಸೀದಾ ಬಂದ್ಬಿಟ್ಟು ವಿಡಿಯೋಗೆ ಬಂದ್ಬಿಟ್ಟು ಕಮೆಂಟ್ ಹಾಕ್ಬಿಡೋದು ಕೆಟ್ಟ ಕೆಟ್ಟದಾಗೆ, ಏನು ಪ್ರಯೋಜನ ಇಲ್ಲ. ಕಮೆಂಟ್ ನೀವು ಹಾಕಿದ್ರು ಕೂಡ ನಾನು ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಿದ್ರೆ ರಿಪೋರ್ಟು ಮಾಡ್ತೀನಿ, ಜೊತೆಗೆ ರಿಮೂವ್ ಮಾಡ್ತೀನಿ, ಸರಿನಾ? ತಿಳ್ಕೊಳ್ಳಿ, ಏನಾದ್ರೂ ಒಂದು ತಿಳ್ಕೊಳ್ಳಿ, ನಾಲ್ಕು ಜನಕ್ಕೆ ತಿಳುವಳಿಕೆ ಕೊಡ್ರಿ. ಸೊ ಇಷ್ಟೆಲ್ಲ ಇದೆ ಬೆಂಗಳೂರಲ್ಲಿ, ಇದೊಂದೇ ಅಂತ ಅಲ್ಲ. ಇದು ಜಸ್ಟ್ ಇವಾಗ ಒಂದು ಬಂದಿದೆ, ಸ್ವಲ್ಪ ಒಂದು 3-4 ದಿನದಿಂದ ಫೇಸ್ಬುಕ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ವಿಡಿಯೋಗಳು ಹರಿದಾಡ್ತಾ ಇದೆ. ಸೊ ಹಂಗಾಗಿ ಇವಾಗ ಸ್ವಲ್ಪ ಜಾಸ್ತಿ ಆಯ್ತು. ಫಸ್ಟ್ ಎಲ್ಲ ಬಂದ್ಬಿಟ್ಟು ಹೇಳ್ಬೇಕು ಅಂತಂದ್ರೆ ಇದು ನಿನ್ನೆ ಮೊನ್ನೆಯಿಂದ ಆಗಿರುವಂತದಲ್ಲ, ಇದು ಒಂದ್ ವಾರದಲ್ಲೇನೋ ಬಂದು ಇವ್ರ ಗಾಡಿ ಹಾಕೊಂಡಿರೋದಲ್ಲ. ಇವರೆಲ್ಲ ಫಸ್ಟ್ ನುಗ್ಗಿ ಬಾಯ್ಸ್ ಆಗೇ ಬಂದಿದ್ದು. ಅಂದ್ರೆ ಫುಡ್ ಡೆಲಿವರಿ. ಬೆಂಗಳೂರಲ್ಲಿ ಎಷ್ಟ್ ಜನ ಆಗಿದ್ರೆ ಗಾಡಿ, ಈ ರೋಡಲ್ಲಿ ಈ ಸೈಕಲ್ ತರದ್ದು ಒಂದು ಎಲೆಕ್ಟ್ರಿಕಲ್ ಇರುತ್ತೆ. ನನ್ನ ಹೆಸರು ತಗೊಂಡ ಹೆಸರೆಲ್ಲ ಹೇಳಕ್ ಆಗಲ್ಲ, ಸರಿನಾ? ಎಲೆಕ್ಟ್ರಿಕಲ್ ಈ ಚಿಕ್ಕ ಸೈಕಲ್ ತರದ್ದು ನೀವೆಲ್ಲ ನೋಡಿರ್ತಾರ, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಇರೋರಲ್ಲ. ಸೊ ಫಸ್ಟ್ ಇದ್ರಲ್ಲೇನೆ ಇವರು ಫುಡ್ ಡೆಲಿವರಿ ಅಲ್ಲಿ ಅದು ಇದೆಲ್ಲ ಮಾಡಿ, ಮತ್ತೆ ರೋಡ್ ಎಲ್ಲ ತಿಳ್ಕೊಂಡು, ಈ ಬಿಸ್ನೆಸ್ ಬಗ್ಗೆ ಎಲ್ಲ ತಿಳ್ಕೊಂಡು, ಒಬ್ರಿಗೆ ನಾಲ್ಕು, ನಾಲ್ಕಕ್ಕೆ ಐದು ಜನ ಹಿಂಗೆ ತಿಳಿಸಿ ಅವರು ಒಂದು ಕಮ್ಯುನಿಟಿ ಮಾಡ್ಕೊಂಡು ಬಂದಿದ್ದಾರೆ. ನೋಡ್ರಿ, ಎಷ್ಟು ಒಗ್ಗಟ್ಟಿಂದ ಒಂದು ಗ್ರೌಂಡ್ ಅಲ್ಲಿ ಸೇರಿದಾರೆ ಅಂತ ಅನ್ಬಿಟ್ಟು. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ, ಸರಿನಾ? ಸೊ ಹೇಗಿತ್ತು ವಿಡಿಯೋನ ತಿಳಿಸಿ. ಹಾಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.